ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. Mrs Arnav Suryavanshi episode 26. ತಪ್ಪದೆ ಕತೆನ ಕೇಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನನ್ನ ಮಾತಿನಲ್ಲಿ ಬೇರೆ ಅರ್ಥ ಯಾಕೆ ಹುಡುಕುವಿರಿ? ನೀವು ನನ್ನ ಹೆಂಡತಿ, ನಾನು ನಿಮ್ಮ ಗಂಡ ಅಂದಮೇಲೆ ಒಂದೇ ಬೆಡ್ನಲ್ಲಿ ಮಲಗುವ ಅಭ್ಯಾಸ ಮಾಡಿಕೊಳ್ಳಲೇಬೇಕಲ್ಲ. ತಣ್ಣಗೆ ಹೇಳಿ ಹಾಗೆ ಕಣ್ಮುಚ್ಚಿದ್ದ ಕಿಲಾಡಿ ಆರ್ನ. ನಿಲ್ಲು ನಿಲ್ಲು, ನಿನ್ನ ಮಾತನ್ನ ಅಲ್ಲಿಯೇ ನಿಲ್ಲಿಸ್ಬಿಡು. ಅಷ್ಟೆಲ್ಲ ಕನಸು ಕಾಣಬೇಡ ಹುಡುಗ. ನಾನೇ ನಿನ್ನ ಒಪ್ಪಿ ಮದುವೆ ಆದದ್ದಲ್ಲ, ನನ್ನಪ್ಪನಿಗಾಗಿ ಮದುವೆ ಆದದ್ದು ಅಷ್ಟೇ. ಇನ್ನು ನಿನ್ನನ್ನು ನಾನು ಗಂಡ ಅಂತ ಒಪ್ಪುವುದೆಲ್ಲಿ? ವ್ಯಂಗ್ಯದ ಬಿರುಸಿನ ನೋಟ ಆತನೆಡೆ ಬೀರಿ ಹೇಳಿದ್ದಳು ಆಕೆ. ಹೌದೇ? ಹಾಗಿದ್ರೆ ನಿನ್ನ ಎದೆ ಮೇಲೆ ತೂಗುತ್ತಿರುವ ಮಾಂಗಲ್ಯ ಯಾಕೆ ಹಾಕಿದ್ದೀಯಾ? ಅಪ್ಪನಿಗಾಗಿ ಮದುವೆ ಆದೆ, ಅಮ್ಮನಿಗಾಗಿ ಮದುವೆ ಆದೆ ಅಂತ ಹೊಸ ಡ್ರಾಮಾ ಶುರು ಮಾಡುವ ಮೊದಲು ಮದುವೆಯೇ ಬೇಡ ಅನ್ಬೇಕಿತ್ತು. ಅವನಿಗೂ ಕೋಪ ಉಕ್ಕಿತ್ತು. ಎಷ್ಟೆಂದು ಸಹಿಸಿಯಾನು. ಬಂಗಾರದ ತಗಡಿದು ಅಷ್ಟೇ ನನ್ನ ಪಾಲಿಗೆ. ಇದಕ್ಕೆ ನನ್ನ ಬಳಿ ಯಾವ ಬೆಲೆಯೂ ಇಲ್ಲ. ಹೌದು, ತಪ್ಪೇ, ನಾನು ಇಲ್ಲವೆನ್ನೋದಿಲ್ಲ. ಆ ಕೆಲಸ ನೀನು ಮಾಡಬಹುದಿತ್ತಲ್ಲ. ಹಿಂದೆಯೇ ಪ್ರಶ್ನೆ ಎಸೆಯುವುದರಲ್ಲಿ ಧೀರೆ ಆಕೆ. ನಂಗೇನೂ ಸಮಸ್ಯೆ ಇಲ್ಲ ಬಿಡು, ಆದರೆ ಸಮಸ್ಯೆ ನಿನಗಲ್ಲವೇ ಇರುವುದು. ನೋಡು ಅದಮ್ಯ, ಹಿಂದಿನದೆಲ್ಲ ಏನಾಯಿತು ಅದು ಬೇಡದ ವಿಚಾರ. ಮುಂದಿನ ಜೀವನದ ಬಗ್ಗೆ ಯೋಚಿಸೋಣ, ಪ್ರೀತಿಯಿಂದ ಬಾಳೋಣ. ಆಗಲೇ ನನ್ನಪ್ಪ ಅಮ್ಮನಿಗೂ ನಿನ್ನಪ್ಪ ಅಮ್ಮನಿಗೂ ಸಂತೋಷ, ಗೌರವ. ಆತನೇ ತನ್ನೆಲ್ಲ ದುಗುಡ ದುಮ್ಮಾನ ಹತ್ತಿಕ್ಕಿ ತನ್ನ ಪ್ರೀತಿ ತನ್ನ ಮುಂದೆ ಇರುವುದು ಬಿಟ್ಟು ಕೊಡಲಾರದೆ ವಾಸ್ತವ ಒಪ್ಪಿಕೊಂಡು ಖುಷಿಯಿಂದ ಜೀವನ ಸಾಗಿಸಲು ಮುಂದಾದ. ಅಷ್ಟೆಲ್ಲ ಆಸೆ ಇಟ್ಟುಕೊಳ್ಳಬೇಡ ಆರ್ನವ್. ನಿಂಗಾಗಿ ನಾನು, ನಂಗಾಗಿ ನೀನು ಬದುಕುವ ಅವಶ್ಯಕತೆಯೂ ಇಲ್ಲ. ನನಗೆ ಈ ಸಂಸಾರವೆಂಬ ಜಂಜಾಟದಲ್ಲಿ ಬಿದ್ದು ಒದ್ದಾಡುವುದು ನನಗಾಗದು. ತನ್ನೆರಡೂ ಕೈಕಟ್ಟಿ ನಿರ್ಧಾರಿತ ಧನಿಯಲ್ಲೆಂದಾಗ ಆರ್ನನ ಹೃದಯವೇ ಗಳಿಗೆ ತನ್ನ ಕೆಲಸ ನಿಲ್ಲಿಸಿದಂತಾಯಿತು. ಏನು ಹೇಳ್ತಿದೀಯ ನೀನು? ಕಣ್ಣು ಸಂಕುಚಿಸಿ ವಿಫಲನಾಗಿ ನುಡಿದ. ಅಂದರೆ ಆದಷ್ಟು ಬೇಗ ನಾವಿಬ್ಬರು ಬೇರಾಗಬೇಕು. ಆದರೆ ಕನಿಷ್ಠ ಒಂದು ವರ್ಷವಾದರೂ ನನ್ನಪ್ಪ ಅಮ್ಮನಿಗಾಗಿ ನಿನ್ನೊಡನೆ ಸಂಸಾರ ಮಾಡ್ತಿದ್ದೀನಿ ಅಂದುಕೊಳ್ಳುವಂತೆ ಇಲ್ಲಿರುವ ಅವಕಾಶ ಕೊಡಬೇಕು ನೀನು. ಬೇಕಿದ್ರೆ ಅದಕ್ಕೆ ನಾನು ಪೇ ಮಾಡ್ತೀನಿ. ಆಕೆಯ ಮೊಗದಲ್ಲಿ ಈ ವಿಷಯಕ್ಕೆ ಯಾವುದೇ ಬೇಸರವಿದ್ದಂತೆ ಕಾಣಲಿಲ್ಲ. ತಾನೇನು ಮಾತನಾಡಿದೆ ಎನ್ನುವ ಅರಿವಿಲ್ಲದಂತೆ ಒದರಿದ್ದಳು ಒಂದೇ ಸಮ. ಭೇಷದಮ್ಯ, ನಿಮ್ಮ ಈ ಧೈರ್ಯಕ್ಕೆ ಮೆಚ್ಚಲೇಬೇಕು. ತನ್ನೆರಡೂ ಕೈ ತಿರುವಿದವ ತಲೆ ಅತ್ತಿತ್ತ ಆಡಿಸಿ ಒಂದು ದೊಡ್ಡ ಉಸಿರು ಆಚೆ ಹಾಕಿದವನಿಗೆ ಮತ್ತೇನು ಹೇಳಲು ತೋಚಲಿಲ್ಲ. ಮತ್ತಾಕೆಗೆ ಉತ್ತರಿಸದೆ ಮಂಚದ ಮೇಲೆ ಪವಡಿಸಿದವ ಕ್ಷಣಗಳ ನಂತರ, ಅಂತೂ ನೀವು ತೀರ್ಮಾನಿಸಿದ್ದೀರಿ, ಹಾಗೆ ನನ್ನ ಒಂದು ಮಾತು ಕೇಳಿಸಿಕೊಂಡ್ಬಿಡಿ. ಹೋಗೋದಿದ್ರೆ ನಾಳೆ ಬೆಳಗಾಗೋದ್ರಲ್ಲಿ ಹೋಗ್ಬಿಡಿ. ಆ ನಂತರ ನೀವಿಲ್ಲೇ ಇದ್ದರೆ ಜೀವನ ಪೂರ್ತಿ ನಿಮಗೆ ಈ ಮನೆಯೇ ಗಟ್ಟಿ ಎಂದವನ ಮಾತಿನೆಡೆ ಅಷ್ಟು ಗಮನ ನೀಡಲಿಲ್ಲ. ನಾಳೆ ಬೆಳಗ್ಗೆಯೇ ಮನೆ ಬಿಟ್ಟು ಹೋಗಲು ಸಾಧ್ಯವೂ ಇರಲಿಲ್ವಲ್ಲ. ನೆಲದ ಮೇಲೆ ನಿದ್ರೆ ಬಾರದು, ಸೋಫಾ ಅಲ್ಲಿರಲಿಲ್ಲ. ಬಹುಶಃ ಮುಂದಾಲೋಚನೆಯೇ ತಿಳಿಯದು. ಒಂದೇ ಬ್ಲಾಂಕೆಟ್ ಅಲ್ಲಿದ್ದದ್ದು, ಅದನ್ನು ಆರ್ನ ಹೊದ್ದು ಮಲಗಿದ್ದ. ನಿಂತು ನಿಂತು ಸಾಕಾದವಳು ಹೋಗಿ ಹಾಸಿಗೆಯ ಒಂದು ಬದಿಯಲ್ಲಿ ಮುದುರಿ ಮಲಗಿದ್ಲು. ಇನ್ನೂ ಎಚ್ಚರವಿದ್ದ ಆರ್ನ ಏನು ತಿಳಿಯದವನಂತೆ ಉಳಿದು ಬಿಟ್ಟ. ಅಷ್ಟು ಮನಸ್ಸಿಗೆ ಘಾಸಿ ಮಾಡಿದ್ದಳಲ್ಲ ಹುಡುಗಿ. ಬೆಳಗ್ಗೆ ಎದ್ದ ತಕ್ಷಣ ತಾನು ಆರ್ನನ ಸೊಂಟದ ಮೇಲೆ ಕಾಲು ಹಾಕಿರುವ ಅರಿವು ಮೂಡಿತು. ಅವಳ ಕೈಗಳು ಆತನನ್ನ ಬಳಸಿದ್ವು. ತೀರಾ ಅವನ ಮುಖದ ಬಳಿಯೇ ಅವಳ ದುಂಡನೆಯ ಮೊಗವಿರುವುದು ಅರಿವಾಗಿ ದಿಡಗ್ಗನೆ ಮೇಲೆದ್ದಳು. ಆತನಿಂದ ದೂರ ಸರಿದು, ಹೇಯ್ ಎದೊಳ್ ಮೇಲೆ, ಏನ್ ಮಾಡಿದ್ದೀಯಾ ಎಂದವಳು ತನ್ನ ಮಾತು ತಿದ್ದಿಕೊಳ್ಳುತ್ತಾ, ಹೇಗೆ ಮಲಗಿದ್ಯಾ ಅನ್ನೋ ಪರಿಜ್ಞಾನ ಇದೆಯಾ ಗಟ್ಟಿಯಾಗಿ ಅರಚಿದವಳ ಮಾತು ಅರ್ಕನ ಎಳೆ ಬಿಸಿಲಿಗೆ ಕಣ್ಬಿಟ್ಟ ಆರ್ನನಿಗೆ ತಾಗಿದ್ದವು. ಕಣ್ಣು ಜುತ್ತಲೇ ಮೇಲೆದ್ದವ, ನಾನೇನೋ ನಿನ್ನನ್ನು ರೇಪ್ ಮಾಡಿದೆ ಅನ್ನೋ ಹಾಗೆ ಅತಿಯಾಗಿ ಆಡ್ಬೇಡ, ನೀವೇ ನನ್ನ ಅಪ್ಕೊಂಡು ಮಲಗಿದ್ದು ವಿನಃ ನಾನಲ್ಲ. ಅದೇನು ನೆಟ್ಟಗೆ ಮಲಗಲು ಬರೋದಿಲ್ವೇ ನಿಮಗೆ? ರಾತ್ರಿಯೆಲ್ಲ ಹಾಸಿಗೆ ತುಂಬ ಒದ್ದಾಡಿ ನಂಗೂ ನಿದ್ರೆ ಕೆಡಿಸಿ ನೀವು ಕೈಕಾಲು ನೋವು ಮಾಡಿಕೊಳ್ಳುವ ಹಣೆ ಬರಹವೇಕೆ? ಸ್ವಲ್ಪ ಒದ್ದಾಟ ಕಡಿಮೆ ಮಾಡಿ. ನಮ್ಮದು ಉಪ್ಪು ಖಾರ ತಿನ್ನೋ ದೇಹ, ದೇಹದ ಬಯಕೆಗಳನ್ನು ತಡೆಯೋದು ಕಷ್ಟ ಸಾಧ್ಯ ಹೇಳುತ್ತಲೇ ಕಬೋರ್ಡ್ನಲ್ಲಿ ಸಿಕ್ಕ ಬಟ್ಟೆ ತೆಗೆದುಕೊಂಡು ಬಾತ್ರೂಮ್ಗೆ ಓಡಿದ್ದ. ಮತ್ತವಳ ಬಿರುಸು ನುಡಿಗಳ ಅರಿವಿತ್ತಲ್ಲ ಅವನಿಗೆ. You nonsense ಎಂದವಳು ಗಟ್ಟಿಯಾಗಿ ತಲೆ ಹಿಡಿದು ಕುಳಿತು ಬಿಟ್ಟಳು. ನಾನು ಮೊದಲೇ ಸರಿಯಾಗಿ ಮಲ್ಗಲ್ಲ ಅಂದರೆ ಅವನ ಮೇಲೆ ಕೈಕಾಲು ಹಾಕಿದ್ನ ಎಂದು ತನ್ನನ್ನು ತಾನೇ ಮೇಲಿಂದ ಕೆಳಗೆ ನೋಡಿಕೊಂಡವಳಿಗೆ ನಾಚಿಕೆ ಅಳು ಒಟ್ಟೊಟ್ಟಿಗೆ ಆವರಿಸಿತ್ತು. ಪಪ್ಪ ಮಮ್ಮ, ನಿಮ್ಮನ್ನು ನೋಡ್ಬೇಕನ್ನಿಸ್ತದೆ, really miss you so much ಎಂದವಳು ಮುಖ ಮುಚ್ಚಿಕೊಂಡು ಕುಳಿತಳು. ಮೊದಲಿಂದ ಅವರೊಟ್ಟಿಗೆ ಬೆಳೆದವಳಲ್ಲವೇ? ಉನ್ನತ ಓದಿಗೆ ತನ್ನ ಮನೆಯವರೆಲ್ಲರೂ ದೇಶ ಬಿಟ್ಟು ಹೋದರೂ ಇಲ್ಲೇ ಓದುವೆನೆಂದು ಅಪ್ಪ ಅಮ್ಮನನ್ನ ಬಿಟ್ಟು ಹೋಗದ ಕೂಸು ಅದು. ಇಂದು ಅವರಿದ್ದ ಊರಲ್ಲೇ ಇದ್ದರೂ ತನ್ನ ಮನೆಯಲ್ಲಿ ಅವರಿಲ್ಲವೆಂದಾಗ, ಯಾರದ್ದೋ ಮನೆಯಲ್ಲಿ ತಾನು ಹೀಗೆಲ್ಲ ಬದುಕಬೇಕೆಂದಾಗ ತಾನೆಷ್ಟು ಕಲ್ಲು ಹೃದಯದ ಹುಡುಗಿಯಾದರೂ ಅವರನ್ನು ನೆನೆದು ದುಃಖ ಆವರಿಸಿತು. ಅತ್ತಿಗೆ ಅತ್ತಿಗೆ ಒಂದೇ ಸಮ ಹೊರಗಿಂದ ನಕ್ಷತ್ರಾಳ ದನಿ ಕೇಳಿ ಬರುತ್ತಿತ್ತು. ತನ್ನ ಮುಜುಗರ ದುಃಖ ಹತ್ತಿಕ್ಕಿ ಎದ್ದು ಹೋಗಿ ಬಾಗಿಲು ತೆರೆಯಲು ಬರುವ ಸದ್ದಾದಾಗ ತಡೆದಳು. ಅತ್ತಿಗೆ, ಬಾಗಿಲೇನು ತೆಗಿಬೇಡಿ, ನೀವು ಅಣ್ಣ ತಯಾರಾಗಿ ಬರ್ಬೇಕಂತೆ ದೊಡ್ಡಮ್ಮ ಹೇಳಿದ್ರು. ನಿಮ್ಮ ಅಪ್ಪ ಅಮ್ಮ ಬರ್ತಿದ್ದಾರಂತೆ ನಿಮ್ಮನ್ನ ಮನೆಗೆ ಕರ್ಕೊಂಡು ಹೋಗಲು. ತನಗೆ ದೊಡ್ಡಮ್ಮ ವಹಿಸಿದ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡಿ ಮುಗಿಸಿ ಅಲ್ಲಿಂದ ಕಾಲ್ಕಿತ್ತಳು ನಕ್ಷತ್ರ. ಸಭ್ಯ ಹುಡುಗಿ.
ಅಪ್ಪ ಅಮ್ಮ ಬರುತ್ತಾರೆನ್ನುವ ವಿಷಯವೇ ಅವಳಲ್ಲಿ ಸಡಗರ ಸಂಭ್ರಮ ತಂದಿತ್ತು. ರೆಪ್ಪೆ ದಾಟಲು ಅಣಿಯಾಗಿದ್ದ ಮುತ್ತುಗಳನ್ನು ಹಾಗೇ ಒಳಗೆ ಇಂಗಿಸಿಕೊಂಡವಳು ತಾನಿಟ್ಟ ಬ್ಯಾಗಿನಲ್ಲಿ ಒಳ್ಳೆಯದೊಂದು ಸೀರೆ ಹುಡುಕಿ ತಂದವಳು ಎಲ್ಲ ವಸ್ತು ಜೋಡಿಸಿಕೊಂಡು ಸ್ನಾನದ ಕೋಣೆಯಿಂದ ಆರ್ನ ಬರುವುದನ್ನೇ ಕಾಯ್ತಿದ್ಲು. ಬಟ್ಟೆ ಧರಿಸಿಕೊಂಡು ಕೂದಲಲ್ಲಿ ಕೈಯಾಡಿಸುತ್ತಾ ಬಂದವ ಕನ್ನಡಿಯ ಮುಂದೆ ನಿಂತಿದ್ದ. ಅವ ಬಂದ ತಕ್ಷಣವೇ ಏನೊಂದು ಹೇಳದೆ ಸ್ನಾನದ ಕೋಣೆಗೆ ಓಡಿಬಿಟ್ಟಿದ್ದಳು. ಅಲ್ಲಿ ಹೊಮ್ಮುವ ಶಾಂಪುವಿನ ಘಮಕ್ಕೆ ಕ್ಷಣ ಮೈಮರೆತು ನಿಂತಳು. ಈಗಷ್ಟೇ ಆತನ ಸ್ನಾನವಾಗಿರುವುದು. ಆತ ಬಳಸುವ ಸಾಬೂನಿನಿಂದ ಹಿಡಿದು ಶಾಂಪೂ, ಪರ್ಫ್ಯೂಮ್ವರೆಗೂ ಎಲ್ಲವೂ ಅವಳಿಗೆ ಆಪ್ತವೆನಿಸುವ ಬಲು ಇಷ್ಟವಾದ ಬ್ರ್ಯಾಂಡ್. ಅವಳ ಮೂಡಿವಾಗ ಮತ್ತಷ್ಟು ಸಂತೋಷದಲ್ಲಿ ಚೆನ್ನಾಗೇ ಇತ್ತು. ಎಲ್ಲಿಯವರೆಗೆಂದರೆ ಆಕೆ ಸ್ನಾನ ಮುಗಿಸಿ ಸೀರೆ ನೋಡುವವರೆಗೆ. ಸೀರೆ ಹೊರತುಪಡಿಸಿ ಮಿಕ್ಕ ಉಡುಪು ತೊಟ್ಟವಳು ಅರ್ಧ ಸೀರೆಯನ್ನು ಉಟ್ಟು ಆಚೆ ಬಂದಿದ್ದಳು. ತಲೆಗೆ ಸುತ್ತಿದ್ದ ಟವಲ್ ಹಾಗೇ ಇತ್ತು. ತನ್ನ ಫೈಲ್ ಜೋಡಿಸಿಕೊಳ್ಳುತ್ತಿದ್ದವ ಕಿರುಗಣ್ಣಲ್ಲೇ ಆಕೆ ಬಂದದ್ದು ಗಮನಿಸಿದ್ದ. ಅವಳಿದ್ದ ಅವತಾರ ಕಂಡು ಅತ್ತ ನೋಡುತ್ತಾ ಫೈಲ್ ಕೆಳ ಜಾರಿ ಬಿಟ್ಟಿದ್ದ. ತಕ್ಷಣವೇ ತನ್ನ ನೋಟ ಬದಲಿಸಿದ. ಆಕೆ ಇತ್ತಲೇ ನೋಡುತ್ತಿದ್ದಾಳೆನ್ನುವ ಅರಿವಾಗಿ ಫೈಲ್ ಎತ್ತಿಡುತ್ತಿದ್ದವನನ್ನ ಕರೆದಳು. ಆರ್ನವ್! ಈ ಬಾರಿ ದನಿಯಲ್ಲಿ ಕಾಠಿಣ್ಯತೆ ಎಳ್ಳಷ್ಟು ಇಣುಕ್ಲಿಲ್ಲ. ಅವಳತ್ತ ನೋಡಿದ್ದ. ತನ್ನೆರಡೂ ಕೈನಲ್ಲಿ ಎದೆ ಮುಚ್ಚಿ ಹಿಡಿದಿದ್ದ ಸೀರೆ ಕೆಳಗೆ ಅರ್ಧ ನೇತು ಬಿದ್ದಿದ್ದ ಅವಳ ವಸ್ತ್ರ ವಿನ್ಯಾಸದಲ್ಲೇ ಹೇಳಬಹುದು ಸೀರೆ ಉಡಲು ಬರುವುದಿಲ್ಲವೆಂದು. ಏನು? ಹುಬ್ಬೇರಿಸಿ ಕಣ್ಣಲ್ಲೇ ಕೇಳಿದ್ದ. ನನಗೆ ಸೀರೆ ಉಡಲು ಬರುವುದಿಲ್ಲ, ಅಮ್ಮ ಅಪ್ಪ ಬರ್ತಾರಿವಾಗ ಹೇಳಿ ಪಾಪಚ್ಚಿ ಮುಖ ಮಾಡಿ ಸುಮ್ಮನಾದ್ಲು. ಆ ರೀತಿ ನಿಂತವಳ ಮೊಗ ಗುಲಾಬಿ ದಳದಂತೆ ಕೆಂಪಗೆ ಕಂಡಿತು. ಈಗಷ್ಟೇ ಬಿಸಿ ನೀರಲ್ಲಿ ಸ್ನಾನ ಮುಗಿಸಿ ಬಂದ ಪರಿಣಾಮ. ಬೇಡವೆಂದರೂ ಅವನ ಮನದಲ್ಲಿನ ಪ್ರೀತಿ ಅವಳನ್ನು ಒಮ್ಮೆ ಚುಂಬಿಸೆಂದಿತು. ಆದರೂ ಸಭ್ಯತೆಯ ಗಡಿದಾಟದ ಹುಡುಗ ತನ್ನೆಲ್ಲ ಆಸೆ ಕನಸುಗಳಿಗಾಗಿ ಬದಿಗೊತ್ತಿ ನಿಂತ. ನಾನೇನು ಮಾಡಲಿ, ಹೆಣ್ಣಾದ ನಿಂಗೇ ಸೀರೆ ಉಡಲು ಬರೋದಿಲ್ಲ ಅಂದೆ, ಬರುವುದಿಲ್ಲವೆಂದ್ಮೇಲೆ ನಂಗೆ ಹೇಗೆ ಬರುತ್ತೆ ಎಂದವ ಚಿಗುರು ಮೀಸೆಯ ಅಡಿಯಲ್ಲೇ ಸಣ್ಣದಾಗಿ ಅವಳಿಗೆ ಕಾಣದಂತೆ ನಕ್ಕಿದ್ದ. ಆದರೆ ಅವಳಿಗೆ ಪ್ರತಿಕ್ರಿಯೆ ನೀಡಿದ್ದು ತುಸು ಖಾರವಾಗೆ. ಬೇಡವೆಂದರೂ ಆತನ ದನಿ ಮೃದುವಾಗಿ ಬಿಡುತ್ತಿತ್ತು ಅವಳೆದುರು. ಇದೇ ವ್ಯಂಗ್ಯ ಬೇಡವೆನ್ನುವುದು. ಕೈ ತೋರಿಸಿ ಸಿಟ್ಟಲ್ಲಿ ಹೇಳುವಾಗ ಹಿಡಿದ ಸೀರೆ ಬಿಟ್ಟವಳು ಮತ್ತೆ ಅವ ತನ್ನತ್ತ ದೃಷ್ಟಿ ಬೀರಿದ್ದು ನೋಡಿ ನೆಲದಲ್ಲಿ ಬಿದ್ದ ಸೀರೆಯನ್ನು ಬಗ್ಗಿ ತೆಗೆದುಕೊಳ್ಳಲು ಹೋಗುವಾಗ ಆತನೇ ಅವಳ ಮುಜುಗರ ದೂರ ಮಾಡಿ ಸೀರೆ ಎತ್ತಿಕೊಟ್ಟ.
ಅಮ್ಮನನ್ನ ಅಥವಾ ಚಿಕ್ಕಮ್ಮಂದಿರನ್ನ ಬರ ಹೇಳ್ತೀನಿ, ಅವರೇ ಸೀರೆ ಉಡಿಸ್ತಾರೆ ಎಂದವ ಕರೆ ಮಾಡಲು ನಂಬರ್ ಒತ್ತಿದ್ದ. ಅಯ್ಯೋ ಬೇಡ, ಅಮ್ಮನಿಗೆ ನಾನೇ ಸೀರೆ ಉಡಬೇಕು, ಅವಳಿಗೆ ಹೇಳಬೇಕು ನಂಗೂ ಬರುತ್ತದೆ ಎಂದು. ನಿನ್ನ ತಂಗಿರನ್ನ ಕರೆದ್ಬಿಡು, ಅವರೇ ಸಹಾಯ ಮಾಡ್ತಾರೆ, ನಾನು ಯೂಟ್ಯೂಬ್ ನೋಡಿ ಉಟ್ಕೊಳ್ತೀನಿ. ಒಮ್ಮೆ ಪ್ರಯತ್ನ ಮಾಡಿದ್ದೆ, ಆಗ ಲಹರಿ ಇದ್ಲು ಎಂದು ಸಾವಧಾನವಾಗಿ ಮಾತನಾಡುವ ಮುದ್ದು ಮಡದಿಯನ್ನ ಈ ಅವತಾರದಲ್ಲಿ ಮುದ್ದು ಮಾಡಬೇಕೆನಿಸಿತ್ತು ಆರ್ನನಿಗೆ. ಅವ್ರೀಗ ಅವರನ್ನ ಕರೆಯೋ ಬದಲು ನಾನೇ ಸಹಾಯ ಮಾಡ್ತೀನಿ, ಸುಮ್ಮನೆ ಆಡ್ಕೊಂಡು ನಕ್ಬಿಡ್ತಾರೆ ನಿಮ್ಮನ್ನ ಎಂದ ಆರ್ನನ ಮಾತು ಸರಿ ಎನಿಸಿತ್ತು. ಹೋದ ಮನೆಯಲ್ಲಿ ನಾದ್ನಿ ಇದ್ರೆ ಮಾತ್ರ ನಮ್ಮ ಯಾವ ವೀಕ್ನೆಸ್ ಹೇಳ್ಕೊಳ್ಬಾರ್ದು ಹೇಳಿದ್ದಳೊಮ್ಮೆ ಲಹರಿ. ಅವಳ ಮಾತು ಸರಿ ಎನಿಸಿತ್ತು ಅದಮ್ಯಾಳಿಗೆ ಇವಾಗ. ನೋಡೋಣ ಮುಂದೆ ಏನು ಮಾಡ್ತಾರೆ ನಮ್ಮ ಅದಮ್ಯ. ಪರಿಪೂರ್ಣವಾಗಿ ಸೀರೆ ಉಡೋದ್ರಲ್ಲಿ ಸಫಲವಾಗ್ತಾಳಾ, ತನ್ನಮ್ಮನಿಗೆ ಹೇಳ್ಕೊಳ್ತಾಳಾ ಅಂತ. Thank you. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.